ದೇವಿಯ ಸ್ತ್ರೀ ದೈವದ ಒಂದು ಕೃಪೆ ಈ ಜಗತ್ತಿನಾದ್ಯಂತ ಬಹಳ ಮುಖ್ಯವಾಗಿ ಬೆಳಗ್ತಾ ಇದೆ, ಬೆಳೀತಾ ಇದೆ. ಜನರು ಆ ಭಕ್ತಿಯಿಂದ ಉದ್ಧಾರ ಆಗ್ತಾ ಇದ್ದಾರೆ. ಆ ದೇವಿ ಕೃಪೆಯಿಂದ ಈ ವರ್ಷ ಒಳ್ಳೆಯ ಮಳೆ ಬೆಳೆ ಆಗ್ತದೆ, ಸಮೃದ್ಧಿ ಆಗ್ತದೆ, ನಿಮ್ಮೆಲ್ಲರಿಗೂ ಸುಖ ಆಗ್ತದೆ ಅಂತ ಹೇಳ್ತೀವಿ. ಆ ದೇವಿಯ ಅವತಾರ ಈ ಅಜ್ಜಿನೇ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಅದು ಮೂಡುವಂತು. ಅಜ್ಜಿ ಬೇರೆ ಅಲ್ಲ, ದೇವಿ ಬೇರೆ ಅಲ್ಲ. ಆ ಶಕ್ತಿ ಇಲ್ಲಿ ನೆಲೆಸಿದಾಳೆ. ಅಜ್ಜಿಯ ಮುಖಾಂತರ ಆಕೆ ಮಾತಾಡ್ತಾಳೆ, ನುಡಿತಾಳೆ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಇದು ಒಂದು ದೇವಿಯ ಪವಿತ್ರವಾದ ಸ್ಥಾನ. ದೇವಿ ನೆಲೆಸಿದ್ದಾಳೆ, ಶುಭಾಶುಭಗಳನ್ನು ಆಕೆ ಕೊಡ್ತಾಳೆ. ಅದರಲ್ಲಿ ಹಾಗಾಗಿ ಯಾರು ಯೋಗ ಇದೆ ಅವ್ರು ಬರ್ತಾರೆ.
ಗುರುಗಳೇ ನಮಸ್ಕಾರ, welcome to Mysuru. ಮೈಸೂರಿಗೆ ಬಂದಿದ್ದೀರಿ. ಅಮ್ಮ ಅವ್ರು ಹೇಳ್ತಾ ಇದ್ರು, ದೂರದಲ್ಲಿದ್ದವರ ಕರೆದಿ ಮಾತನಾಡಿದ್ರು, ನನ್ನನ್ನು ಗುರುತಿಸಿದ್ರು ಅಂತ ಹೇಳ್ತಾ ಇದ್ರು. ಇವತ್ತು ಅವ್ರ ಕ್ಷೇತ್ರಕ್ಕೆ ಬಂದಿದ್ದೀರಾ, ಏನು ಅನ್ನಿಸ್ತಾ ಇದೆ ಈ ಶಕ್ತಿ ಕೇಂದ್ರದ ಬಗ್ಗೆ?
ಮನುಷ್ಯನಿಗೆ ದೈವಭಕ್ತಿ, ಜನಹಿತಾಸಕ್ತಿಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮನುಷ್ಯ ಹುಟ್ಟಿದಿಂದ ಕಡೆಯ ತನಗೂ ಸಹಿತ ದೈವದ ಕೃಪೆಯಲ್ಲಿ ಬೆಳಗ್ತಾನೆ, ಬಾಳ್ತಾನೆ, ಮುಂದುವರಿತಾನೆ. ದೈವಶಕ್ತಿ ಬಹಳ ಮುಖ್ಯವಾಗಿ ಬೇಕು. ಅದರಲ್ಲಿಯೂ ವಿಶೇಷವಾಗಿ ದೇವಿಯ ಸ್ತ್ರೀ ದೈವದ ಒಂದು ಕೃಪೆ ಈ ಜಗತ್ತಿನಾದ್ಯಂತ ಬಹಳ ಮುಖ್ಯವಾಗಿ ಬೆಳಗ್ತಾ ಇದೆ, ಬೆಳೀತಾ ಇದೆ. ಜನರು ಆ ಭಕ್ತಿಯಿಂದ ಉದ್ಧಾರ ಆಗ್ತಾ ಇದ್ದಾರೆ. ಮೊನ್ನೆ ಕೋಲಾರದಲ್ಲಿ ಅಮ್ಮವರೊಂದು ಭೇಟಿ ಮಾಡಿದ್ವಿ ಒಂದು ದೇವಸ್ಥಾನದ ಹತ್ರ. ನೋಡಿ ಸಂತೋಷ ಆಯಿತು. ಅಜ್ಜಿ ನಮ್ಮ ಜೊತೆಯೇ ಬಂತು. ಆಮೇಲೆ ಮೊನ್ನೆ ಮಠಕ್ಕೆ ಬಂದು, ಮಠಕ್ಕೆ ಬರ್ಬೇಕು ಕಣಪ್ಪ ಅಂತ ಹೇಳ್ತು. ನಿನ್ನೆಲೇ ಕರೆದಿತ್ತು ನಮಗೆ. ನಾವು ಇನ್ನೊಂದು ಕಾರ್ಯಕ್ರಮ ಇದರಿಂದ ಇವತ್ತು ಇಲ್ಲಿ ಬಂದ್ವಿ. ಇದು ನೋಡಿ ಆ ದೇವಿಯ ಅವತಾರ ಈ ಅಜ್ಜಿನೇ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಅದು ಮೂಡುವಂತು. ಅಜ್ಜಿ ಬೇರೆ ಅಲ್ಲ, ದೇವಿ ಬೇರೆ ಅಲ್ಲ. ಆ ಶಕ್ತಿ ಇಲ್ಲಿ ನೆಲೆಸಿದಾಳೆ. ಅಜ್ಜಿಯ ಮುಖಾಂತರ ಆಕೆ ಮಾತಾಡ್ತಾಳೆ, ನುಡಿತಾಳೆ, ನಿಮಗೆಲ್ಲ ಒಳ್ಳೆಯದಾಗ್ತದೆ. ಆ ಪ್ರಕಾರ ಅನೇಕ ದೈವ ಭಕ್ತರೆಲ್ಲ ಬಂದಿದ್ದೀರಾ, ಎಲ್ಲ ಸೇರಿದ್ದೀರಾ, ನಿಮ್ಮೆಲ್ಲರಿಗೂ ಶುಭ ಆಗಲಿ. ನಮ್ಮ ಕೋಲಾರದಿಂದ ಈ ಈಚಿನ ಎಲ್ಲಮ್ಮ, ಆಕೆನೂ ದೈವ ಭಕ್ತಳು, ಆಕೆಯೂ ದೈವ ಕೃಪೆ ಇರ್ತಕ್ಕಂಥವ್ರು. ಆ ದೇವಿ ಕೃಪೆಯಿಂದ ಈ ವರ್ಷ ಒಳ್ಳೆಯ ಮಳೆ ಬೆಳೆ ಆಗ್ತದೆ, ಸಮೃದ್ಧಿ ಆಗ್ತದೆ, ನಿಮ್ಮೆಲ್ಲರಿಗೂ ಸುಖ ಆಗ್ತದೆ ಅಂತ ಹೇಳ್ತೀವಿ.
ಲೋಕಸಭಾ ಚುನಾವಣೆ ನಡೀತಾ ಇದೆ. ಸಾಕಷ್ಟು ಸಂದರ್ಭದಲ್ಲಿ ನೀವು ಭವಿಷ್ಯಗಳು ಹೇಳಿದರೆ ಅದು ದಿಟ ಆಗಿದೆ. ನಿಮ್ಮ ಹಾಸನದವರೇ ಆದಂತಹ ಮಾಜಿ ಪ್ರಧಾನಿ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಅಂತ ಹೇಳಿದರೆ ಆದರೂ, ಕುಮಾರಸ್ವಾಮಿ CM ಆಗ್ತಾರೆ ಅಂತ ಹೇಳಿದರೆ ಆದರೂ, ಯಾರು ಅಧಿಕಾರಕ್ಕೆ ಏರ್ತಾರೆ ಇಳಿತಾರೆ, ರಾಜ್ಯದಲ್ಲಿ ಬರಗಾಲ ಇರ್ಬೋದು, ಪವಾಡಗಳಿರ್ಬೋದು, ಕೆಲವೊಂದು ಗಣ್ಯ ವ್ಯಕ್ತಿಗಳ ನಿಧನದ ವಿಚಾರವನ್ನು ತುಂಬ ನಿಖರವಾಗಿ ನೀವು ತಾಳೆಗರಿಯನ್ನು ನೋಡಿ ಹೇಳ್ತಾ ಇದ್ರಿ. ಈಗ ಚುನಾವಣೆ ಸಂದರ್ಭ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಮುಂದಿನ ಪ್ರಧಾನಮಂತ್ರಿ ಯಾರಾಗ್ತಾರೆ, ಯಾರು ಅಧಿಕಾರಕ್ಕೆ ಬರ್ತಾರೆ, ಒಂದು ಕುತೂಹಲ ಇದೆ ಜನಕ್ಕೆ.
ಇದು ಒಂದು ದೇವಿಯ ಪವಿತ್ರವಾದ ಸ್ಥಾನ, ದೇವಿ ನೆಲೆಸಿದ್ದಾಳೆ. ಶುಭಾಶುಭಗಳನ್ನು ಆಕೆ ಕೊಡ್ತಾಳೆ ಅದರಲ್ಲಿ. ಹಾಗಾಗಿ ಯಾರು ಯೋಗ ಇದೆ ಅವ್ರು ಬರ್ತಾರೆ. ಇಲ್ಲಿ ಅದೆಲ್ಲ ನುಡಿಬಾರ್ದು. ಇದೆಲ್ಲರೂ ಒಂದೇ, ದೇವಿಗೆ ಎಲ್ಲರೂ ಒಂದೇ, ನಮಗೂ ಎಲ್ಲರೂ ಒಂದೇ. ಇನ್ನೂ ಟೈಮ್ ಇದೆ, ಕಾಲು ಬಂದಾಗ ಹೇಳ್ತೀವಿ ಅದನ್ನು.
ಈಗ ಬರಗಾಲ ಇದೆ, ಜನ ತುಂಬಾ ಆತಂಕಕ್ಕಾಗಿದ್ದಾರೆ, ನದಿಗಳೆಲ್ಲ ಬತ್ತೋಗಿವೆ.
ಮಳೆ ಮಳೆ ಬರುತ್ತೆ, ಮಳೆ ಬರುತ್ತೆ, ಎದುರು ಬೇಡ, ಮಳೆ ಬರುತ್ತೆ.
ಅಲ್ಲೇ ಇಡು, ಅಲ್ಲೇ ಇಡು.
ಕೋಲಾರದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿ ಭಾಳ ಲೇಟಾಗಿ ಹೋದ್ವಿ. ಅಜ್ಜಿ ಇತ್ತು ಅಲ್ಲಿ. ಹೋಗಿ ನಮ್ಮ ಹತ್ರ ಬಂದು ಕೈ ಹಿಡ್ಕೊಂಡು ಎಲ್ಲ ಜೊತೆಗಿತ್ತು. ಕಾರತ್ತವರಿಗೆ ನಮ್ಮ ಜೊತೆಲೇ ಇತ್ತು, ನಮಗೆ ಎಲ್ಲಮ್ಮನೂ ಇದ್ಲು. ಆಮೇಲೆ ಭಾಳ ಖುಷಿ ಆಯ್ತು. ಬಾರವ್ವ ಮಠಕ್ಕೆ ಅಂತ ಕರೆದ್ವಿ ನಾವು. ಮೊನ್ನೆ ಮಠಕ್ಕೆ ಬಂದಿತ್ತು. ಇಲ್ಲಿ ಬರ್ಬೇಕು ಕಣಪ್ಪ ಅಂತ ಹೇಳ್ತು. 11ನೇ ತಾರೀಕು ಬಾ ಅಂತ ಕರೀತು. ನನಗೆ ಒಂದು ಇನ್ನೊಂದು ಕಾರ್ಯಕ್ರಮ ಇದರಿಂದ 12ಕ್ಕೆ ಬರ್ತೀನಿ ಕಣಮ್ಮ. ನಾನು ಸುಲಭವಾಗಿ ಎಲ್ಲಿ ಹೋಗಲ್ಲ.
ಅದೇ ಕೇಳ್ತಾ ಇದ್ದೆ ನಾನು ನಿಮ್ಮನ್ನ, ಅದನ್ನೇ ಕೇಳಿದೆ.
ಅಲ್ಲಿ ಅಜ್ಜಿ ಕರೆದ ಕೂಡಲೇ 12ಕ್ಕೆ ಬರ್ತೀನಿ ಕಣವ್ವ ಅಂತೇಳಿ ಬಂದೆ. ಇವತ್ತು ನಿಮಗೆಲ್ಲ ನೋಡಿ ಖುಷಿ ಆಯಿತು, ದೈವದ ಖುಷಿ ಆಯಿತು. ಇನ್ನೂ ಹೆಚ್ಚಿಗೆ ಬೆಳೆಯುತ್ತಿದ್ದು ಮುಂದೆ ಇದು
ಇದೇನು ಮಾತಾಡ್ತಿದ್ದಾರೆ ಭಕ್ತರು ಅವ್ರಿಗೆ, ಅಜ್ಜಿ ಅವ್ರಿಗೆ.
ಆಗ್ತದೆ, ಒಳ್ಳೆಯದಾಗುತ್ತೆ. ಹೇಳಿದಲ್ಲ, ಮಳೆ ಬೆಳೆ ಆಗುತ್ತೆ, ಸುಖ ಆಗುತ್ತೆ, ತೊಂದರೆ ಏನಿಲ್ಲ, ಅವಶ್ಯಕತೆ ಇಲ್ಲ.
ಯಾರು ಆತಂಕ ಪಡೋರು.
ದೇವಿ ಕೊಡ್ತಾಳೆ.
ಇದಿಷ್ಟು ಕೋಡಿಮಠದ ಶ್ರೀಗಳ ಭವಿಷ್ಯ. ರಾಜ್ಯದಲ್ಲಿ ಭೀಕರ ಬರಗಾಲ ಇದ್ರೂ ಕೂಡ ಅತಿ ಶೀಘ್ರದಲ್ಲೇ ಮಳೆ ಬೆಳೆ ಆಗ್ತದೆ, ಹೀಗಾಗಿ ಯಾರು ಕೂಡ ಆತಂಕ ಪಡೋದು ಬೇಡ ಅಂತ ಹೇಳಿದ್ದಾರೆ. ದೈವಿ ಶಕ್ತಿಯಿಂದ ಅವರು ಪದೇ ಪದೇ ಉಚ್ಚಾರಣೆ ಮಾಡಿದ್ದಾರೆ. ದೈವಿ ಶಕ್ತಿಯ ಕೃಪೆಯಿಂದ ರಾಜ್ಯ ಮತ್ತು ರಾಜಕಾರಣದಲ್ಲಿ ಒಳ್ಳೆ ಕೆಲಸಗಳೇ ಆಗ್ತದೆ ಅಂತೇಳಿ ಭವಿಷ್ಯವನ್ನ ನುಡಿದಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.